ಸಂಖ್ಯೆ ಆರುನೂರ ನಾಲ್ಕು, ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಮಾಪನಶಾಸ್ತ್ರ ಇಲಾಖಾ ಸಚಿವರಿಗೆ.
ಸಚಿವರು. ಕೊನೆಯ ಪ್ರಶ್ನೆ,
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಆಮೇಲೆ ನೆಕ್ಸ್ಟ್
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಈಗಾಗಲೇ ಆ ಉತ್ತರದಲ್ಲಿ ಒಟ್ಟು ಇನ್ನೂರ ಮೂವತ್ತೆರಡು ಪ್ರಕರಣಗಳು ಕಳ್ಳ ಸಾಗ ಕಳ್ಳ ಸಾಗಣೆ ಆಗ್ತಾ ಇದೆ ಪಡಿತರ ಅಕ್ಕಿ ಅಂತ.
ಝೀರೋ.
ಮಾನ್ಯ ಸಭಾಪತಿಗಳೇ, ಕೇಂದ್ರದಿಂದ ಐದು ಕೆ ಜಿ ಏನು ಅಕ್ಕಿ ಬರುತ್ತೆ, ಆ ಅಕ್ಕಿ ಮೂರು ಕೆ ಜಿ ಈಗ ಕೊಡ್ತಾ ಇರೋವಂಥದ್ದು, ಎರಡು ಕೆ ಜಿ ರಾಗಿ ಕೊಡ್ತಾ ಇದ್ದಾರೆ. ಆ ರಾಗಿ ಅದು ಗುಣಮಟ್ಟ ಇಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡ್ ರಾಗಿ ಇದೆ. ಆ ಏನು ಬರ್ತಾ ಇದೆ ಕೇಂದ್ರ ಸರ್ಕಾರದಿಂದ ಅದು ಫಾರ್ಟಿಫೈಡ್ ಅಕ್ಕಿ. ಅದು ಅದು ಹೆಣ್ಮಕ್ಳಿಗೆ, ಬಾಣಂತನದಲ್ಲಿ ಇರುವಂತಹ ಹೆಣ್ಮಕ್ಳಿಗೆ, ಮಕ್ಕಳಿಗೆ ಕೊಡುವಂತಹ ಅಕ್ಕಿ ಅದು ಬಹಳ ಈಗೇನು ಮೂವತ್ನಾಲ್ಕು ರೂಪಾಯಿ ಅಂತ ಹೇಳಿದ್ರು ಆಗ್ಲೇ ಸಚಿವರು, ಅದು ಬಹಳ ಜಾಸ್ತಿ ಇರುವಂತಹ ಬೆಲೆ. ಹಾಗಾಗಿ ಅದರೊಳಗಡೆ ತೆಗ್ದಿರುವಂತಹದ್ದು ಕಳ್ಳ ಸಾಗಣೆ ಆಗ್ತಾ ಇದೆ. ಅದರೊಳಗೂ ಹೆಚ್ಚಾಗಿ ನಮ್ಮ ಕರ್ನಾಟಕದ ಬಾರ್ಡ್ರ್ ಎಲ್ಲೆಲ್ಲಿದೆ, ಆ ಬಾರ್ಡ್ರಲ್ಲಿರುವಂತಹ ಪಕ್ಕದ ರಾಜ್ಯಕ್ಕೆ ಅದು ಹೋಗ್ತಾ ಇದೆ. ಇದು ಒಂದು, ಅದನ್ನ ಗಮನಕ್ಕೆ ಇದೆಯಾ ಅನ್ನುವಂಥದ್ದು. ಎರಡನೇದು, ಇದರೊಳಗಡೆ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇರುವಂಥದ್ದು. ಬರೇ ಏಪ್ರಿಲ್ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನವೆಂಬರ್ ಇಪ್ಪತ್ತ್ ಮೂರಕ್ಕೆ ಸಾವಿರ ಇನ್ನೂರ ಐವತ್ತೊಂದು ಪ್ರಕರಣಗಳು, ಒಟ್ಟು ಎಷ್ಟು ಅಂದ್ರೆ ಮೂವತ್ತೊಂದು ಕೋಟಿ ಮೂವತ್ತೆರಡು ಲಕ್ಷದಷ್ಟು ಹಣ ಅದರೊಳಗಡೆ ಜಪ್ತಿ ಮಾಡ್ಕೊಂಡಿರುವಂತಹ, ಒಟ್ಟು ಅದಕ್ಕೆ ವ್ಯಾಲ್ಯೂ ಇರುವಂತಹ ಒಟ್ಟು ದಾಸ್ತಾನನ್ನ ಇವರು ವಶಪಡಿಸ್ಕೊಂಡಿರೋದು. ಅಂದ್ರೆ ನೂರ ಐ ಅರವತ್ತೇಳು ವಾಹನಗಳನ್ನು ಅವರು ವಶಪಡಿಸ್ಕೊಂಡಿದ್ದಾರೆ. ಅದು ಅವರೆಲ್ಲರನ್ನೂ ಹ್ಯಾಬಿಚುಯಲ್ಲ, ಹಿಂದಿಂದನೂ ಮಾಡ್ತಾ ಇರೋಂಥದ, ಈ ರಾಜ್ಯದವರ ಆ ವಾಹನಗಳ ಬಗ್ಗೆ, ಆ ವಾಹನಗಳ ಮಾಲೀಕರ ಬಗ್ಗೆ ಅದು ಸೂಕ್ತ ತನಿಖೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾನ್ಯ ಸಚಿವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸಚಿವರು ಸಚಿವರು.
ಮಾನ್ಯ ಸಭಾಪತಿಗಳೇ, ಈ ಪ್ರಕರಣಗಳ ಬಗ್ಗೆ ಏಪ್ರಿಲಿಂದ ನವೆಂಬರ್ ಇಪ್ಪತ್ತ್ಮೂರವರೆಗೂ ಕೂಡ ಅವರು ಕೂಡ ಸನ್ಮಾನ್ಯ ಶಾಸಕರು ಕೂಡ ಉಲ್ಲೇಖ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ ಅಧಿಕಾರ ಇದೆ. ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಅಡಿ ಇವತ್ತು ಎರಡು ಸಾವಿರದ ಇಪ್ಪತ್ತ ನ- ಮೂರು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರ ಅಂತ್ಯದವರೆಗೆ ಎರಡುನೂರ ಐವತ್ತೊಂದು ಪ್ರಕರಣಗಳು, ಎಫ್ ಐ ಆರ್ ಎರಡುನೂರ ಮೂವತ್ತೆರಡು ಕೇಸಲ್ಲಿ ಹಾಕಿದ್ದೀವಿ. ಮೂವತ್ತೊಂದು ಕೋಟಿಗಿಂತ ಹೆಚ್ಚಿಗೆ ಅದನ್ನು ವಶಪಡಿಸ್ಕೊಂಡಿದ್ದೀವಿ. ಕೇಸುಗಳು ಹಾಕಿರೋದು ಮತ್ತು ವಶಪಡಿಸ್ಕೊಂಡಿದ್ದನ್ನು ಸರ್ಕಾರ ಹರಾಜು ಮಾಡುವಂಥದ್ದಿದೆ ಅಥವಾ ಡೆಪ್ಟಿ ಕಮಿಷನರ್ ತೀರ್ಮಾನದಂತೆ ಅದನ್ನು ಆ ರೀತಿ ವಿತರಣೆ ಮಾಡಬೇಕಾಗ್ತದೆ. ನೂರ ಅರವತ್ತೇಳು ವಾಹನಗಳನ್ನು ಸಹ ವಶಪಡಿಸ್ಕೊಂಡಿದ್ದೀವಿ. ಮುನ್ನೂರ ಎಂಬತ್ತೈದು ಆರೋಪಿಗಳು ಇದರಲ್ಲಿ ಇದ್ದಾರೆ. ಇದು ಇತ್ತೀಚೆಗೆ ನಾವು ಒಂದು ಕಮಿಟಿಯನ್ನು ಮಾಡಿ ಇದಕ್ಕೆ ಈ ರೀತಿ ಆಗಬಾರ್ದು ಅಂತೇಳಿ ಒಂದು ಕ್ರಮ ತೆಗೆದುಕೊಳ್ಬೇಕಂತ ಒಂದು ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ಕಮಿಟಿಯನ್ನು ಮಾಡಿದ್ದೀವಿ. ಆ ಕಮಿಟಿಗೆ ಒಂದು ಆದೇಶವನ್ನು ಕೊಟ್ಟಿದ್ದೀವಿ ಮಾನ್ಯ ಶಾಸಕರೇ, ಪ್ರತಿ ವಾರದಲ್ಲಿ ಒಂದು ಸಾರಿ ದಾಸ್ತಾನನ್ನು ಪರಿಶೀಲನೆ ಮಾಡಬೇಕು. ಎಷ್ಟು ಪಡಿತರ ಚೀಟಿಗೆ ಹೋಗಿದೆ, ಕೇಂದ್ರ ಸರ್ಕಾರದ ಬಂದಿಷ್ಟು ಎಷ್ಟು, ಅದನ್ನು ಯಾವ ರೀತಿ ಕೊಟ್ಟಿದ್ದಾರೆ, ಇನ್ನೆಷ್ಟು ಸ್ಟಾಕ್ ವೆರಿಫಿಕೇಷನ್ ಪ್ರತಿ ವಾರ ನಮಗೆ ಕೇಂದ್ರಕ್ಕೆ ಬಂದು ಮುಟ್ಟಬೇಕು ಅನ್ನೋದನ್ನು ಹೊಸ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಇನ್ನು ಇಂಥದನ್ನು ಆಗೋದಕ್ಕೆ ಹಂತ ಹಂತದಲ್ಲಿ ಕಡಿಮೆ ಮಾಡ್ತೀವಿ. ಬಹಳ ದಿನದಿಂದ ನಡ್ಕೊಂಬಂದಿದೆ. ರಾಗಿ ಬಗ್ಗೆ ತಾವು ಹೇಳಿದ್ರಿ, ಹಿಂದಿನ ಸರ್ಕಾರ ಇದ್ದಂಥ ಕಾಲದಲ್ಲಿ ದಾಸ್ತಾನು ಆಗಿದ್ದಿದ್ದು ರಾಗಿ. ದಾಸ್ತಾನು ಆಗೋ ಕಾಲದಲ್ಲಿ ಕೂಡ ತುಂಬ ಅವ್ಯವಹಾರ ಆಗಿದೆ, ತಮಗೂ ಗೊತ್ತಿದೆ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಎರಡು ಭಾಗದಲ್ಲಿ ಇದು ಆಗಿರುವಂಥದ್ದು. ಅದಕ್ಕೂ ಕೂಡ ನಾವು ಎನ್ಕ್ವೈರಿ ಮಾಡಿ ಡೆಪ್ಟಿ ಕಮಿಷನರ್ ಆದೇಶದ ಮೇರೆಗೆ ಆ ರೈತರಿಗೆ ಹಣವನ್ನು ಸಂದಾಯವನ್ನು ಮಾಡಿದ್ವಿ. ರಾಗಿಯನ್ನು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಹೋದ ಸಾರಿ ಸ್ವಲ್ಪ ಕಡಿಮೆ ಕಳಪೆ ಇದೆ ಅಂತ ಗೊತ್ತಾಗಿದ್ದಕ್ಕೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಸರ್ಕಾರದ ಅಧಿಕಾರಿಗಳಿಗೆ. ದಾಸ್ತಾನು ಮಾಡುವಾಗ ಪ್ರೊಕ್ಯೂರ್ಮೆಂಟ್ ಮಾಡುವಂಥ ಕಾಲದಲ್ಲಿ ಅದನ್ನು ಗುಣಮಟ್ಟದ.